ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಶಕ್ತನಾದ ಪಾವನಾತ್ಮರು ನಮ್ಮೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ ಓಡಿಸಿದೆ ಒಂದೇ ನುಡಿಯಿಂದ. ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು ಹದಿಮೂರನೇ ಅಧ್ಯಾಯ, ಬಾರ್ನಬ ಮತ್ತು ಸೌಲರ ನಿಯೋಗ. ಬಾರ್ನಬ ಮತ್ತು ಸೌಲರಿಗೆ ನಿಯೋಗ ಅಂದ್ರೆ ಒಂದು ಕಮಿಷನ್, ಅವರಿಗೆ ಒಂದು ಪ್ರತ್ಯೇಕವಾದ ಕಾರ್ಯಕ್ಕಾಗಿ ಅವರನ್ನು ಅಪಾಯಿಂಟ್ ಮಾಡುವುದು ಅನ್ನುವ ರೀತಿಯಲ್ಲಿ. ಹ್ಮ್ ಎರಡನೇ ವಚನ ಓದೋಣ. ಒಂದು ದಿನ ಅವರು ದೇವರ ಆರಾಧನೆಯಲ್ಲಿ ಅಂತ್ಯೋಕ್ಯದ ಧರ್ಮಸಭೆಯಲ್ಲಿ ಕೆಲವು ಪ್ರಬೋ ಪ್ರಬೋಧಿಗಳು ಪ್ರವಾದಿಗಳು ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡುವ ಸಮಯ. ಒಂದು ದಿನ ಅವರು ದೇವಾರಾಧನೆಯಲ್ಲೂ ಉಪವಾಸ ಪ್ರಾರ್ಥನೆಯಲ್ಲೂ ನಿರತರಾಗಿದ್ದಾಗ ಪವಿತ್ರಾತ್ಮ ಬಾರ್ನಬ ಮತ್ತು ಸೌಲರನ್ನು ನಾನು ಯಾವ ಕಾರ್ಯಕ್ಕಾಗಿ ಕರೆದಿದ್ದೇನೋ ಆ ಕಾರ್ಯಕ್ಕಾಗಿ ಮೀಸಲಾಗಿಡಿ ಎಂದರು. ಅಂತೆಯೇ ಅವರು ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಇವರಿಬ್ಬರ ಮೇಲೆ ಹಸ್ತ ನಿಕ್ಷೇಪ ಮಾಡಿ ಕಳುಹಿಸಿಕೊಟ್ಟರು. ಪ್ರತ್ಯೇಕಿಸಿ ಬಾರ್ನಬ ಮತ್ತು ಸೌಲ ಧರ್ಮಸಭೆಯೊಟ್ಟಿಗೆ ಸೇರಿ ಅವರು ದೇವರ ಸೇವೆಯನ್ನ ಮಾಡುತ್ತಿದ್ದ ಸಮಯದಲ್ಲಿ ಅವರಿಗೆ ಒಂದು ವಿಶೇಷ ಕರೆ ಇತ್ತು. ಈಗ ಕೆಲವೊಂದು ಗುರುಗಳಿಗೆ, ಕೆಲವೊಂದು ದೇವ ಸೇವಕರುಗಳಿಗೆ ವಿಶೇಷವಾದ ಕರೆ, ವಿಶೇಷವಾದ ಅಭಿಷೇಕ ಇರುವಾಗ ಅವರನ್ನು ಆ ಸೇವೆಗಾಗಿ ಮೀಸಲಾಗಿಸಿ ಪ್ರತ್ಯೇಕ ಪ್ರತ್ಯೇಕಿಸಿಡಿ ಅನ್ನುವ ರೀತಿಯಲ್ಲಿ ನಾವು ಈಗಾಗಲೇ ಧ್ಯಾನಿಸಿದೆವು. ಪ್ರೇಷಿತರ ಕಾರ್ಯಕಲಾಪಗಳು ಆರನೇ ಅಧ್ಯಾಯದಲ್ಲಿ ಆ ಆ ಒಂದು ಸಭೆಯಲ್ಲಿ ಗ್ರೀಕರು ಮತ್ತು ಯಹೂದ್ಯ ವಿಧವೆಯರ ನಡುವೆ ಭಿನ್ನಾಭಿಪ್ರಾಯಗಳು ಬಂದಾಗ ಪೇತ್ರ ಹೇಳ್ತಾನೆ, ಇವರ ಊಟೋಪಚಾರವನ್ನ ಕೆಲಸವನ್ನು ನೋಡುವುದು ನಮ್ಮ ಕೆಲಸವಲ್ಲ, ನಾವಾದರೂ ಪ್ರಾರ್ಥನೆಯಲ್ಲೂ ದೇವರ ವಾಕ್ಯದ ಉಪದೇಶದಲ್ಲೂ ನಿರತರಾಗಿರಬೇಕು, ನಮ್ಮನ್ನೇ ನಾವು ಪ್ರತ್ಯೇಕಿಸಿಕೊಳ್ಳಬೇಕೆಂದು ಆ ಕೆಲಸಕ್ಕೆ ಬೇರೆಯವರನ್ನ ನೇಮಕ ಮಾಡಿ ಅವರು ಪ್ರತ್ಯೇಕಿಸಲ್ಪಡುತ್ತಾರೆ. ಇಲ್ಲಿ ಇಲ್ಲಿ ಸೌಲ ಪೌಲ ಮತ್ತು ಬಾರ್ನಬ ಇವರಿಬ್ಬರಿಗೆ ವಿಶೇಷವಾದ ಕೃಪೆಯನ್ನ ದೇವರು ಕೊಟ್ಟು ಅವರನ್ನು ವಿಶೇಷ ಕಾರ್ಯಕ್ಕಾಗಿ ಪ್ರತ್ಯೇಕಿಸಿಡಿ ಎಂದು ಪವಿತ್ರಾತ್ಮರ ಪ್ರೇರೇಪಣೆ. ಇವತ್ತು ಒಟ್ಟಾಗಿ ಸಭೆ ಸೇರಿ ಏನಾದ್ರೂ ಒಂದು ನಿರ್ಧಾರ ಮಾಡ್ಬೇಕಂದ್ರೆ ನೋಡಿ, ಅಮ್ ಯೂದನ ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡಬೇಕೆಂದು ಸಮಸ್ಯೆ ಬಂದಾಗ ಪೇತ್ರ ಮತ್ತು ಶಿಷ್ಯರು ಇಬ್ಬರು ಹೆಸರು ಬರೆದು ಚೀಟ್ ಹಾಕಿದರು. ಆ ಚೀಟಿ ಯಾರ ಹೆಸರಿಗೆ ಬಂತೋ ಅವರನ್ನ ಸೇರಿಸಿಕೊಂಡರು. ಅದು ಪವಿತ್ರಾತ್ಮರ ಅಭಿಷೇಕಕ್ಕೆ ಮೊದಲು. ಆದರೆ ಪಂಚಾಶತಮದ ಅಭಿಷೇಕದ ನಂತರ ಪವಿತ್ರಾತ್ಮರು ಅವರೊಳಗೆ ವಾಸ ಮಾಡುವ ಕಾರಣ ಪವಿತ್ರಾತ್ಮರ ಸತ್ಪ್ರೇರೇಪಣೆಯ ಮೂಲಕ ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಅವರು ಮುನ್ನಡೆಯಲು ಪ್ರಾರಂಭ ಮಾಡಿದರು. ಇವರು ಹಳೆಯ ಆ ರೀತಿಯಂತೆ ಚೀಟಿ ಆಗ್ತಾ ಇಲ್ಲ, ಬದಲಿಗೆ ಪ್ರಾರ್ಥನೆ ಮೂಲಕ ಉಪವಾಸವಿದ್ದು, ಈಗ ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವು ತೀರ್ಮಾನ ತೆಗೆದುಕೊಳ್ಳಬೇಕು, ಆ ಕೆಲಸಕ್ಕೆ ಹೋಗ್ಬೇಕಾ ಬೇಡವಾ, ಕೆಲಸ ಮಾಡೋದಾ ಬೇಡವಾ ಅನ್ನುವ ರೀತಿಯಲ್ಲಿ. ಮೊನ್ನೆ ನಮ್ಮ ಆ ಧ್ಯಾನಕೂಟ ಧ್ಯಾನ ಕೇಂದ್ರದಲ್ಲಿ ಅಖಂಡ ಜಪಸರ ಪ್ರಾರ್ಥನೆ ನಡೀತಾ ಇತ್ತು. ಒಂದು ಸಹೋದರಿ ರಾಜಿ ಅಂತ ಎಲೆಕ್ಟ್ರಾನಿಕ್ ಸಿಟಿ ಅಥವಾ ತಟ್ಗುಪ್ಪೆ ಕಡೆಯಿಂದ ಬರುತ್ತೆ ಆ ಸಹೋದರಿ. ಆ ಸಹೋದರಿ ಬಂದು, ಅಕ್ಕ ಈ ತರ ನಾನೊಂದು ಕೆಲಸಕ್ಕೆ ಆ ಈ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗೋಣ ಅಂತಿದ್ದೀನಿ, ಹೋಗ್ಲೋ ಬೇಡವೋ ಅಂತ ಗೊತ್ತಿಲ್ಲ, ನನಗಾಗಿ ಸ್ವಲ್ಪ ಪ್ರಾರ್ಥನೆ ಮಾಡಿ, ಇಂಟರ್ವ್ಯೂ ಅಟೆಂಡ್ ಮಾಡಿ ಬಂದಿದ್ದೇನೆ, ಆದರೆ ಸೆಲೆಕ್ಟ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ. ಒಂದು ಕ್ಷಣಕಾಲ ನಾವು ಅಖಂಡ ಜಪಸರ ಇಡೀ ದಿನ ಉಪವಾಸ ಮಾಡಿ ಪ್ರಾರ್ಥನೆಯಲ್ಲಿ ತಲ್ಲೀನರಾಗಿದ್ದ ಕಾರಣ ಒಂದು ಕ್ಷಣಕಾಲ ಆಕೆಯ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡುವಾಗ ಪವಿತ್ರಾತ್ಮರು ಪ್ರೇರೇಪಣೆ ನೀಡಿದರು, ಮಗಳೇ, ಈಗಿರುವ ಕೆಲಸವನ್ನ ಬಿಟ್ಟು ಧೈರ್ಯವಾಗಿ ನೀನು ಆ ಕೆಲಸಕ್ಕೆ ಹೋಗು, ಆ ಕೆಲಸದಲ್ಲಿ ನಿನ್ನನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಮೂರು ಜನ ಫೈನಲ್ ಲಿಸ್ಟ್ಗೆ ಬರ್ತಾರೆ, ಆದರೆ ಆ ಮೂರು ಜನರಲ್ಲಿ ದೇವರು ಪ್ರಪ್ರಥಮಳಾಗಿ ನಿನ್ನನ್ನು ಆಯ್ಕೆ ಮಾಡುತ್ತಾರೆ ಎಂದು ನಾನು ಸಂದೇಶ ಕೊಟ್ಟೆ. ಆಕೆಗೆ ತುಂಬಾ ಸಂತೋಷ ಆಯ್ತು, ದೇವರಿಗೆ ಸ್ತೋತ್ರ ಆಗಲಿ ಅನ್ನುವ ರೀತಿಯಲ್ಲಿ ಹೋಗಿ ಪ್ರಾರ್ಥನೆಯಲ್ಲಿ ಕಂಟಿನ್ಯೂ ಮಾಡ್ತು. ನಾಲ್ಕು ಗಂಟೆಗೆ ಪ್ರಾರ್ಥನೆ ಮುಗಿದ ನಂತರ ಓಡೋಡಿ ಬಂದು ನಾನು ಸಾಕ್ಷಿ ಹೇಳಬೇಕು, ಏನ್ ಸಾಕ್ಷಿ ಅಂತ ಕೇಳುವಾಗ, ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ ಆಫೀಸಿಂದ ಫೋನ್ ಬಂತು, ಮೂರು ಜನರು ಇಂಟರ್ವ್ಯೂ ಮಾಡಿದ್ರು ಸಹ ಫೈನಲ್ ಫೈನಲ್ ರೌಂಡಲ್ಲಿ ನನ್ನನ್ನ ದೇವರು ಆಯ್ಕೆ ಮಾಡಿ ಸುಮಾರು ಆ ಇಪ್ಪತ್ತೈದು ಪರ್ಸೆಂಟ್ ಸ್ಯಾಲ್ರಿ ಹೈಕ್, ಅಂದ್ರೆ ಹೆಚ್ಚಾದ ಸಂಬಳದ ಮೂಲಕ ಉನ್ನತ ಕೆಲಸಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಎಂಬುದಾಗಿ. ಸೊ ಅಲ್ಲಿ ಚೀಟಿ ಹಾಕುವುದಲ್ಲ, ನಾವು ಹೋಗೋದಾ ಬೇಡವಾ ಅನ್ನುವ ರೀತಿಯಲ್ಲಿ ಪ್ರಾರ್ಥನೆ ಮತ್ತು ಉಪವಾಸದಲ್ಲಿ ದೇವರ ಸನ್ನಿಧಾನದಲ್ಲಿದ್ದು ಪ್ರಾರ್ಥಿಸುವಾಗ ನಮ್ಮೊಳಗೂ ನಮ್ಮೊಡನೆ ವಾಸ ಮಾಡುವ ಪರಿಶುದ್ಧಾತ್ಮರು ಸತ್ ಪ್ರೇರೇಪಣೆಯ ಮೂಲಕ ಸತ್ಯದ ಸನ್ಮಾರ್ಗದಲ್ಲಿ ನಮ್ಮನ್ನ ಮುನ್ನಡೆಸುತ್ತಾರೆ. ಯೆಶಾಯ ಮೂವತ್ತು ವಚನ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾವು ನೋಡುತ್ತೇವೆ, ನೀವು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿದಾಗ ಇದೇ ಮಾರ್ಗ, ಸರಿಯಾದ ಮಾರ್ಗ, ಇದರಲ್ಲೇ ಮುನ್ನಡೆಯಿರಿ ಎಂದು ಪರಿಶುದ್ಧಾತ್ಮರ ಸ್ವರ ನಿಮ್ಮ ಕಿವಿಗೆ ಬೀಳುವುದು ಎಂಬಂತೆ. ಕೆಲವೊಂದು ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ನಮಗೆ ಪ್ರೆಷರ್, ಒತ್ತಡ, ಮಾಡೋದಾ ಬೇಡವಾ, ಎರಡು ಮನಸ್ಸು, ಪಾಸಿಟಿವ್ ಅಂಡ್ ನೆಗೆಟಿವ್, ಬೇಕಾ ಬೇಡವಾ ಬೇಕಾ ಬೇಡವಾ, ಗಲಿಬಿಲಿ ಕಳವಳ ಇರ್ಬೋದು. ಆ ನಿರ್ ನಿರ್ಧಾರ ತೆಗೆದುಕೊಳ್ಳಕ್ಕೆ ಕಷ್ಟವಾಗಬಹುದು. ಅಂತ ಸಮಯದಲ್ಲಿ ನೀವೇ ಇರಿ, ಎರಡು ದಿನ ಉಪವಾಸ ಇರಿ, ಮೂರು ದಿನ ಉಪವಾಸ ಇರಿ, ಪ್ರಾರ್ಥನೆಯಲ್ಲಿ ಆ ವಿಷಯನ ಇಡಿ.
ದೇವರು ಸಮಾಧಾನಕರವಾದ ಉತ್ತರವನ್ನು ಕೊಟ್ಟು ನಿಮ್ಮನ್ನ ಸರಿಯಾದ ಮಾರ್ಗದಲ್ಲಿ ಪರಿಶುದ್ಧಾತ್ಮರು ಮುನ್ನಡೆಸುವವರಾಗಿದ್ದಾರೆ. Praise the Lord. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಓ ಪರಿಶುದ್ಧಾತ್ಮರೇ, ಒಟ್ಟಾಗಿ ಸಭೆಯಾಗಿ ಸೇರಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು, ಹೇಗೆ ತೀರ್ಮಾನ ಕೈಗೊಳ್ಳಬೇಕು ಎನ್ನುವ ಗಲಿಬಿಲಿಯ ಸಮಯದಲ್ಲಿ, ಕಳವಳದ ಸಮಯದಲ್ಲಿ ಪ್ರಾರ್ಥನೆಯ ಮೂಲಕ ಪವಿತ್ರಾತ್ಮರು ಅವರನ್ನು ಸರಿಯಾದ ಮಾರ್ಗದರ್ಶನ ಕೊಟ್ಟು ಮುನ್ನಡೆಸಿದ ರೀತಿಯಲ್ಲಿ ಪ್ರವಾದಿ ಯೆಶಾಯನ ಗ್ರಂಥ ನಲವತ್ತೆಂಟನೇ ಅಧ್ಯಾಯ ವಚನ ಹದಿನೇಳರಲ್ಲಿ, ನಿನಗೆ ಕ್ಷೇಮಕರವಾದ ಮಾರ್ಗವನ್ನು ಬೋಧನೆ ಮಾಡುವ ದೇವರು ನಾನು. ಬೋಧನೆ ಮಾಡುವುದು ಮಾತ್ರವಲ್ಲದೆ ನಿನ್ನ ಕೈ ಹಿಡಿದು ಆ ಹಾದಿಯಲ್ಲಿ ಮುನ್ನಡೆಸುವ ದೇವರು ನಾನೇ ಎಂದು ನುಡಿದಿದ್ದೀರಿ. ಪರಿಶುದ್ಧಾತ್ಮರು ನಮ್ಮನ್ನು ಕ್ಷೇಮಕರವಾದ ಮಾರ್ಗದಲ್ಲಿ ಮುನ್ನಡೆಸುವವರಾಗಿದ್ದಾರೆ. ಕೀರ್ತನೆ ಮೂವತ್ತೆರಡು ವಚನ ಎಂಟರಂತೆ, ಬುದ್ಧಿಹೀನರಾಗದಿರಿ, ಕತ್ತೆ ಕುದುರೆಗಳಂತೆ ಅವು ಕಟ್ಟು ಕಡಿವಾಣವಿಲ್ಲದೆ ಅಲಿಯುತ್ತವೆ. ಆದರೆ ಸರ್ವೇಶ್ವರನಾದರೂ ನಮ್ಮನ್ನು ಆತನ ಕಣ್ಗಳಿಂದ ಕಟಾಕ್ಷಿಸಿ ಸತ್ಯದ ಆಲೋಚನೆಯನ್ನಿತ್ತು ಪವಿತ್ರಾತ್ಮರ ಮಾರ್ಗದಲ್ಲಿ, ಸತ್ಯದ ಸನ್ಮಾರ್ಗದಲ್ಲಿ ನಮ್ಮನ್ನು ಮುನ್ನಡೆಸುವರು. ಓ ಪರಿಶುದ್ಧಾತ್ಮರೇ, ನಾವು ತೀರ್ಮಾನ ತೆಗೆದುಕೊಳ್ಳುವ ಸಮಯದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು, ಇಂತಹ ಸಮಯದಲ್ಲಿ ನಮ್ಮೊಡನೆಯೂ ನಮ್ಮೊಳಗೂ ವಾಸ ಮಾಡುವ ಪರಿಶುದ್ಧಾತ್ಮರೇ, ನೀವೇ ನಮ್ಮ ಮಾರ್ಗದರ್ಶಕರಾಗಿದ್ದು ನಮ್ಮ ಕೈ ಹಿಡಿದು ನೀವು ಮುನ್ನಡೆಸಿ ಸತ್ಯದ ಸನ್ಮಾರ್ಗದಲ್ಲಿ, ಶತ್ರುರಹಿತ ಮಾರ್ಗದಲ್ಲಿ, ದೈವಿಕ ಮಾರ್ಗದಲ್ಲಿ ದೇವರ ಚಿತ್ತಕ್ಕನುಗುಣವಾಗಿ ನಮ್ಮ ಜೀವಿತ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.